ಹೇ ಪ್ರಭು ಹರೇ ರಾಮ್ ಕೃಷ್ಣ ಜಗನ್ಮಾತ್, ಕ್ಯಾ ಹುವಾ? ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನಾರ್ತವ ಕೂದಲ,
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ
ನಾರ್ತವ ಕೂದಲ. ನಾ ಬರ್ತನಂತ ತೆಗೆದಿರ್ತಾಳ ಅವರ ಮನೆಯ ಬಾಗಿಲ, ಕೆಂಪನ ಎನ್ನಾಕಿ ನೆನಪಿಗೆ ಬರುವಾಗಿ
ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ.
ಏನಿಲ್ರಪ್ಪ, ಒಟ್ಟ ಕಾಯಿಪಲ್ಲೆ ಸುದ್ದಿದ. ಕಾಯಿಪಲ್ಲೆ ಬೇಕನ್ರಿ? ಕಾಯಿಪಲ್ಲೆ ಸೌಂತಿಕಾಯಿ, ಟಮಾಟೊ, ಬದ್ನಿಕಾಯಿ, ಮೆತ್ತೆ, ಕೊತ್ತಂಬರಿ, ಒಳ್ಳೆ ನುಗ್ಗಿಕಾಯಿ ಯಾರಿಗೆ ಬೇಕ್ರಿ? ದಡ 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 ತೋರ. ಕುಂಡಿ ರಾಯಮ್ಮ ಒಂದ್ ಸಿವುಡ್ ಕೋತಂಬರಿ ಹೇಳಿದಳ. ಆಕಿ ಇಲ್ಲಿ ಬಂದ್ರ ಕೊಡ್ಬೇಕನ್ನೋದು ನನ್ನ ಕಡೆ ಇತ್ತು ಕರೆ, ಆಕೆ ಅದಾಳೋ ಏನಿಲ್ಲೋ ನನಗ ಗೊತ್ತಿಲ್ಲ. ಹೋಗ ಮೊದಲ ಬ್ಯಾಸ್ಗಿ ಬಿಸಿಲು ಒಂದೈತಿ, ಈ ಕೋತಾಂಬರಿ ನೋಡ್ರ ಬಾಡಿ ಬತ್ತಾಗೈತೆ. ಆಕೆ ತಗೋತಾಳು ಏನ ಅಯ್ ನೀನು ಕೋತಾಂಬ್ರಿ ಅಂತೇಳಿ ಮಗ ಹೋಗದೋಗಳ ನನಗೆ ಒಂದು ತಿಳಿವಲ್ತು. ಆದ್ರೂ ಏನ್ ಮಾಡಿದ್ರು ಈ ಕಾಯಿಪಲ್ಲೆ ವ್ಯಾಪಾರ ಮಾಡಬಾರ್ದ್ರಿ. ಛೇ ಛೇ ಛೇ, ಏನ್ ಮಾಡಿದ್ರು ಈ ಕಾಯಿಪಲ್ಲೆ ವ್ಯಾಪಾರ ಮಾಡಬಾರ್ದ್ರಿ. ಮುಂಜಾಲಿಂದ ಹಿಡದ ಸಂಜೆ ತನಕ ಈ ಕಾಯಿಪಲ್ಲೆ ವ್ಯಾಪಾರ ಮಾರಿ ಮಾರಿ ನಾನು ಜೀವನಾನ ಸಾಕ್ ಬೇಕಾಗೈತ್ರಿ. ಅವನವನ ನನ್ನ ಜೀವನಾನ ಸಾಕ್ ಬೇಕಾಗೈತೆ ಅಲ್ರಿ. ನೀವು ನೋಡಾತಿರ್ಬೇಕೀಗ, ಬರ್ತಿರ್ಬೇಕಂತೇಳಿ ಬರಾದತೆ, ಇತ್ಲಾಗ ಬರಾದತೆ. ಆಟ ಕಿನ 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 ಅಳೆಗಾಡ್ಸಿ ಕೈ ಬಿಡೋಣ.
ಗಡ್ಬಿಡಿ ಮಾಡಿ ಬಾರಲ ಹುಡುಗಿ ಆಡಲ ಪಾಣಿ, ಗಡ್ಬಿಡಿ ಮಾಡಿ ಬಾರಲ ಹುಡುಗಿ ಆಡಲ ಪಾಣಿ, ಆಡಲ ಪಾಣಿ ಊರಾಗ ಹತ್ತು ತನ ಚಿಮಣಿ, ಆಡಲ ಪಾಣಿ ಊರಾಗ ಹತ್ತು ತನ ಚಿಮಣಿ, ಗಡ್ಬಿಡಿ ಮಾಡಿ ಬಾರಲ ಹುಡುಗಿ ಆಡಲ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ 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 ಪಡ. Nataka ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ ಮನಸ್ಸು.
ಕೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ. ಮಾಮ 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 ಬುಲೆಟ್ ಮಾಮ, ಏ ಮಾವ ಏ ಮಾವ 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 ಬುಲೆಟ್ ಮಾವ.
ನಡುವೂರಾಗ ಕಡದರ ಕಡಲಿ ತರತನ ಬಿಡೋದಲ್ಲ.
ಜಾತಿ ಮಗಲ್ಲ, ನಾ ತಿಳಿದಷ್ಟ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗೋರ, ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗೋರ. ನಾ ಬಾಳ ಹಚ್ಕೊಂಡವ ವಾದಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡವ ಪಾದಲ್ಲ ಬಲ ದೂರ. ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗೋರ, ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗೋರ. ನಾ ಬಾಳ ಹಚ್ಕೊಂಡವ ಪಾದಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡವ ಪಾದಲ್ಲ ಬಲ ದೂರ.
ತಕ ತಕ ಕುಣಿತೈತಿ ನನ್ನ ಕುದುರೆ, ಹಂಗ್ಯಾಕ ನಿಂತಿದ್ದೀನಿ ಬೆದರಿ, ತೋರಿಸ ಬ್ಯಾಡ ನಿನ್ನ ಕೆಂಪ ಗಗರಿ, ಮೈ ಮ್ಯಾಲ ಬರತೈತಿ ನನ್ನ ಕುದುರೆ. ಏ ತಕ್ ತಕ ಕುಣಿತೈತಿ ನನ್ನ ಕುದುರೆ, ಹಂಗ್ಯಾಕ ನಿಂತಿದ್ದೀನಿ ಬೆದರಿ, ತೋರಿಸ ಬ್ಯಾಡ ನಿನ್ನ ಕೆಂಪ ಗಗರಿ, ಮೈ ಮ್ಯಾಲ ಬರತೈತಿ ನನ್ನ ಕುದುರೆ.
ಹಂಗಲ್ ರಾಜ ಅದ ಮಣ್ಣಿ ತರ್ಲಕ ಹೋಗಿ ನಿಷ್ಠಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡು ಅಂತ ಕೊಟ್ಟ ನೋಡ ಫೋನ್ಪೇ ನಂಬರ. ಚಾಲುವಾತ ನೋಡೋ
ಹೌದಾ?
ಚಾಲುವಾತ ನೋಡೋ ಮೀಸೆ ಕಾಲಿಂಗ, ನನ್ನವ ಕೇಳಾವ ಯಾವ. ಚಾಲುವಾತ ನೋಡೋ ಮೀಸೆ ಕಾಲಿಂಗ, ನನ್ನವ ಕೇಳಾವ ಯಾವ.
ಏ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಏನೇನು ನಡೆದಿಲ್ಲ ಹತ್ತೂರ ಹನುಮಪ್ಪನ ಕಾಲ ಹಚ್ಚತೇನ, ನಿನ್ನ ಬಿಡುವುದಿಲ್ಲ.
ಅದು
ಕಾಲೇಜ ತುಂಬ ಓಡಾಡಿ ಹೇಳತಿದ್ದೆ ನೀನೇ ನನ್ನ ಮಜನು ಅಂತ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದೆ ನೀನೇ ನನ್ನ ಮಜನು ಅಂತ. ಹೌದಲ್ಲ ಗುಲಾಬಿ ಹೂವ, ನೀ ಕೊಟ್ಟಲ್ಲ ಮನಗಂಡ ನೋವ. ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿತ್ತ.
ನಿಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಿಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ನನ್ನ ಐತಿ ನನಗೀಗ ಶ್ರಾವಣ ತಿಂಗಳಾಗ.
ಕಾಲ್ಮೆಂಟ ಟೀಚರ್ ತಿ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಾಳಿಕಿದು ನಂಬರ.
ಸಿರಿ ಉಟ್ಟರ ಅಂಬರ ನೋಡಿದ ಕೊಡಬೇಕು ಸಂಪೂರ. ಸಿರಿ ಉಟ್ಟರ ಸಿದ್ಧಿ ಅಂಬರ ನೋಡಿದ ಕೊಡಬೇಕು ಸಂಪೂರ.
ಅಯ್ಯಯ್ಯೋ, ನಿನ್ನ ಕಣ್ಣ ಖಾರಪುಡಿ ತುಂಬಲಿ, ನಿನ್ನ ಬಾಯಾಗ ಮಣ್ಣು ತುಂಬಲಿ, ನಿನ್ನ ಸೊಂಟದಾಗಿನ ಊರದ ನಾಯಿ ತಂದು ಕಟ್ಟಲಿ, ನನ್ನ ಗಡಿಗಿನ ಒಡೆದು ಬಿಟ್ಟಲ್ಲ.
ನೋಡ್ರಿ, ನಿಮ್ ಗಿಂಡಿ ಯಾವಾಗಿದ್ರು ಒಮ್ಮೆ ಹೊಡಿಬೇಕ. ಅದಕ್ಕ ಈ ಜಕಬಾಳ್ ಮಾವಗಳು ನಿಂತ್ ನೋಡುವಂಗ ಯಾಕ ಬಾಗಿಲ್ದಾಗ ನಿಂತ್ ಬಾಯ್ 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 ಬಡ್ಕೋತಿಲಿ ಬಾಯ.
ಲೇ ಏನಂದಿ? ಆ 12 ವರ್ಷದ ಕುಡುಕಿ ಜೋಪಾನ ಮಾಡಿದರ್ಗತೆ ಜೋಪಾನ ಮಾಡಿ ಇಟ್ಕೊಂಡನಿ. ನೀ ಹಿಂಗ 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 ಬಂದ್ ಹಾದ ಒಡೆದು ಬಿಟ್ಟಲ್ಲ, ಮತ್ತೆ ಎಲ್ಲಿ ಒಡೆದನಿ ಅಂತ ಕೇಳಾಕತ್ತೀಯ? ಜೋಕುಮಾರ, ಹಳೆ ಜೋಕುಮಾರ.
ಅಲ್ಲ, ನಿನ್ ಗಿಂಡಿ ಯಾವಾಗಿದ್ರು ಒಮ್ಮೆ ಹೊಡಿಬೇಕ. ಅದಕ್ಕ ಈ 12 ವರ್ಷದಿಂದ ನಿನ್ ಗಿಂಡಿ ಜೋಪಾನ್ ಮಾಡಿ ಇಟ್ಕೊಂಡ ಪುಣ್ಯಕ್ಕೆ ಇವತ್ತು ಈ ಚನ್ನನ ಕೈಯಾಗ ಸಿಕ್ಕ ಹೊಡ್ದತ್ಯ. ನಿಮ್ಮಂತ ಎಷ್ಟೋ ಅರೇದ್ ಹುಡುಗ್ಯಾರ್ದ 13 14 ವರ್ಷ ಆದ್ರೂ ಇನ್ನೂ ಗಿಂಡಿನೇ ಹೊಡೆದಿರೋದಿಲ್ಲ. ಅದಕ್ಕ ಬುದ್ಧಮ್ ಈ ಚನ್ನನ್ ಕರ್ಕೊಂಡೋಗಿ ಗಿಂಡಿ ಕಣಲ್ ಅನ್ಸತ್ತಾರ, ಹುಡುಗಿ ಕಣಲ್ ಅನ್ಸತ್ತಾರ
ಹಾ, ಏನಂದಿ?
ಅನ್ನೋದಲ್ಲ, ಈ ಚಣ್ಣ ಹೇಳೋದ್ ಕರೆ ಐತ್ಯಾ?
ಅಂದಂಗ ನಿಮ್ಮ ಹೆಸರು ಚೆನ್ನಾನ?
ಹೌದ, ನನ್ನ ಬಂಗಾರ ಚಿಟ್ಗುಬ್ಬಿ, ನಿನ್ನ ಹೆಸರೇನ?
ಗೌಡ್ರ ಮನ್ಯಾಗ ಕೆಲಸ ಮಾಡ್ತಾನಲ್ಲ ನಮ್ಮಪ್ಪ ಚೆನ್ನು ನಿಂಗೆ ಅಂತ.
ನೋಡ್ ಚೆನ್ನಿ, ನಂದು ಇಲ್ಲಿ ಬ್ಯಾರೆ ಕೆಲ್ಸ ಐತ್ಲಿಪ್ಪ, ಬ್ಯಾರೆ ಕೆಲ್ಸ.
ಅಲ್ಲ, ಬ್ಯಾರೆ ಕೆಲಸ ಬಿಟ್ರೆ ಮತ್ತೇನು ಬರಂಗಿಲ್ಲ ನಿನಗ?
ಮಾಡು ಕೆಲ್ಸ ಬಿಟ್ಟು ಬ್ಯಾರೆ ಕೆಲ್ಸ ಮಾಡಾಕ ನಾನೇನ್ ದನ ಕಾಯೋ ದಡ್ಡನ್ ಮಾಡಿಯೇನ?
ಹೌದ್ರಿ
ಅಲ್ಲ, ನಂದ ನಿಮ್ಮಂತವ್ರ ಗಿಂಡಿ ಹೊಡಿದಂದ್ರ ನಮ್ ಪಗಾರ ಜಾಸ್ತಿ ಆಗೋದ್ಲೇ, ನಮ್ ಪಗಾರ ಜಾಸ್ತಿ ಆಗೋದ?
ಅಲ್ಲ, ನಾನು ಕುಡುಕಿ ನೀ ಒಡದಿ ಅಂದ್ರೆ ನಿನ್ನ ಪಗಾರ ಹೆಂಗ ಜಾಸ್ತಿ ಆಕೈತಿ?
ಹೌದ್ರಿ.
ಏ ಹುಚ್ಚಿ, ನಾ ಕಾಯಿಪಲ್ಲೆ ಮಾರ ಕಮಿಷನ್ ಅಲ್ಲಿ ಪಕ್ ಕಮಿಷನ.
ಅಂದ್ರ ನೀವು ಕಮಿಷನ್ ಮ್ಯಾಗ ಕಾಯಿಪಲ್ಲೆ ಮಾರ್ತೀರಿ ಅಂದಂಗಾಯ್ತು.
ಹೂನ, ನಿನ್ ಗಿಂಡಿ ನೀವು 12. ಅದಕ್ಕ ನೋಡ್ರಿ, ಹೆಣ್ ಮಕ್ಕಳ ಬುದ್ಧಿ ಮೊಣಕಾಲ್ ಕೆಳಗಂತಾರ.
ನಿಮ್ಮಂತವ್ರ ಗಿಂಡಿ ಬಚ್ಚೆ ಮಾಡಿ ಇಟ್ಕೊಂಡ್ ಮಲ್ಗೋದೊಂದ್ ಸೊನ್ನೆ, ನಮ್ಮಂತ ಹರೇದ ಹುಡುಗರ ಮ್ಯಾಲ್ಗಿ ಮ್ಯಾಲ ಹತ್ತಿ ಬೆಳಕಂಡ್ಯಾಗ ಆದ ಹಳ್ಳ ಹೋಗದ ಬೆಳಕಂಡಿ ಮುಂದೆ ಮುಂದೆ ನಿಂತ ಗಿಂಡಿ ಕಣಲ್ ಅನ್ಸ್ತಾರಲ್ಲ ಹುಡುಗಿ, ಕಣಲ್ ಅನ್ಸ್ತಾರ.
ನೀವು ಬಂದು ಬೆಳಕಂಡಿ ತೆಗೆದು ಹಳ್ಳ ಹೋಗಿ ಮಠ ನಾವೇನು ನಿದ್ದೆ ಮಾಡ್ತಿರ್ತೀವಿ ಏನು?
ಹೌದ್ರಿ.
ನಾವು ನಿದ್ದೆ ಎತ್ತಿದಾಗ ಮಾಡ್ತೀವಿ ಅಂತ ಹೇಳಿಲ್ಲ, ನಿನಗೆ ನಿದ್ದೆ ಎತ್ತಿದಾಗ ಮಾಡ್ತೀವ?
ನಾವು ಬೆಳಕಂಡಿ ತೆಗಿಲಾರ್ದ ನಿದ್ದೆ ಮಾಡಂಗ್, ತೆಗೆದು ನಿದ್ದೆ ಮಾಡಂಗಿಲ್ಲ, ಮುಚ್ಚಿ ನಿದ್ದೆ ಮಾಡ್ತೀವಿ.
ನೀವು ಬೇಕಾದಂಗ ಬೆಳಕಂಡಿ ಮುಚ್ಚಿ ಒಳ್ಳೆ ಬೇಕಾದಲ್ಲಿ ಮಣ್ಕೊಂಡ್ರು ನಾವೇನ್ ಮಾಡ್ತೀವಿ ಗೊತ್ತನ? ಕಿಡದ ಡಾಕ್ಟರ್ ಕಡೆ ಗಣಪತಿ ಕಡೆ ಹೋಗಿ ಇಂಜೆಕ್ಷನ್ ತಂದ ನಿನಗ ಹಿಂದಾರ ಮಾಡಿ ಮುಂದಾರ ಮಾಡಿ ಒಟ್ಟು ಮಬ್ ಹಿಡಿಸ ನಿನ್ನ ಬೆಳಕಂಡಿ ಮುಂದೆ ನಿಂತ ಗಿಂಡಿ ಕನಲ್ ಅನ್ಸ್ತಾನ. ಗಿಂಡಿ ಕನಲ್ ಅನ್ಸಿ ಏನ್ ಮಾಡ್ತಾನ? ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ ಜಿಗಿತಾವ ನಿನ್ನ ಡಗ ಡಗಲ್ ಡಗಲ್ಲ.
ಜಿಗಿತಾವ ನಿನ್ನ ಡಗ ಡಗಲ್ ಡಗಲ್ಲ, ಅನಸಾವ ನಿನ್ನ ಗಿಟ್ಟಿ ಕನಲ್ ಕನಲ್ಲ, ಜಿಗಿತಾವ ಹುಡುಗಿ ಡಗ ಡಗಲ್ ಡಗಲ್ಲ, ಅನಸಾವ ಕಟಿಯಾವ ಕುಟ್ಟಾವ ಅನಸಾವ ಅನಸಾವ ನಿನ್ನ ಗಿಟ್ಟಿ ಕನಲ್ ಕನಲ್ಲ, ಜಿಗಿತಾವ ಹುಡುಗಿ ಡಗ ಡಗಲ್ ಡಗಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡದಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಚೆನ್ನಾಗಿ ನಿಂತನ ನಾಯಿಂದ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ್ಸನ್ನು ನೋಡಿ ಪ್ರೀತಿ ಮಾಡಾಕಿ. ಹೈಸ್ಕೂಲ ಜೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಚೋಡಲ ಗೆನಲ ಬಿಟ್ಟಕೊಂಡ ಸಾಲಿಗೆ ತಿನ್ನ ಹೋಗಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿಯ ಮ್ಯಾಲ ಆಗದ ಮಂದಿ ಬಾಳ, ಗೆಳತಿ ನಮ್ಮ ಕಂಬಳ, ನನ್ನ ಬಾಲ ಏಳು ಹನ್ನೊಂದು ಆಗೈತ ನೀ ಹೊದಗಾಲ. ನಡುವೂರಾಗ ಕಡದರ ಕಡಿಲಿ ಹರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ.
ಏ ಚೋಕ್ರಿ, ಬೀಡ್ ನನ್ನ ದಾರಿ. ನಿಮ್ಮ ಅಪ್ಪ ಮೊದ್ಲ ಭಾಳ ಎಡವಟ್ಟ ಅದಾನ. ಇಲ್ಲಿ ಬಂದ್ರ ನನ್ನ ನಿನ್ನ ಮಾಡ್ತಾನ, ಚಿಮಾರಿ ಮಾಡ್ತಾನ ಯಾವ.
ಬೇಗ ಮೊಸರು ಮಾರ್ಕೊಂಡು ಬಾ ಅಂತ ನನ್ನ ಮಗಳಿಗೆ ಹೊತ್ತು ನೆತ್ತಿ ಮ್ಯಾಗ ಬಂತ. ಮಧ್ಯಾಹ್ನ 12 ಗಂಟೆ ಆದರೂ ನನ್ನ ಮಗಳು ಇನ್ನೂ ಚೆನ್ನಾಗಿ ಮನೆಗೆ ಬಂದಿಲ್ಲ. ಎಲ್ಲಿ ಹಾಳ ಹೋಗಿರ್ಬೇಕಂತ ಎಲ್ಲಾರ ಕುಂತಾಳೆ ಆಮಲಕ್ಕೆ. ಯಾರ ನೋಡಿರಿ ಯವ್ವ, ನನ್ನ ಮಗಳು ಚೆನ್ನವನ.
ಯಪ್ಪೋ ಏ ಯಪ್ಪ,
ನಿಮ್ಮ ಎಲ್ಲಿದೆ?
ಯಪ್ಪ ಇಲ್ಲೇ ಅದೀನಿ, ನೀ ಏನು ತಪ್ಪು ತಿಳ್ಕೋಬೇಡ, ನಾವೇನು ಕಚ್ಚು ಕುಚ್ಚು ಮಾಡಿಲ್ಲಪ್ಪ. ಯಾಕಪ್ಪ ಇಟ್ಟು ಸಿಟ್ಟಿಲೆ ಓಡಿ ಬಂದಿಲ್ಲ?
ಏತು ನಿಮ್ಮ ಅವನ ಅಡ ಒಂದು ಹೋದ ಏಳ್ರ ಹುಟ್ಟಿದಾಕ್ಯ ಯಾವಲೇ ಹಳಿ ಮುಡ್ದಾಳ ನೀ? ನನ್ನ ಮಗಳು ರಸ್ತಾದ ನಿಂದಿರ್ಸಿ ಮಗನ ಹಿಂಗ ಹಿಂಗ ಹಿಂಗೆ ಆಗ್ತಾಕಿ ಬಡ್ಕೊಂಡು ನಿಂತಿಲೇ ಮಂಗನ ಮಾರಿ ಅವನ. ಯಾವ ನನ್ನ ಮಗಳ ಚೆನ್ನವ ಹೊತ್ ಬೇಗ ಮೊಸರು ಮಾರ್ಕೊಂಡು ಬಾ ಅಂತಂತಂದ್ರ ಹೊತ್ ಈ ಮಗನ ಕೂಡಿ ಏನವ ಗುಸು ಗುಸು ಬಿಸು ಬಿಸು ಗುಸು ಗುಸು ಬಿಸು ಬಿಸು ಚಾಲು ಮಾಡಿ ಅಲ್ವೋ ನಿಮ್ಮ ಅವನ.
ಯಪ್ಪ ಗುಸು ಗುಸುನೂ ಇಲ್ಲ, ಪುಸು ಪುಸುನೂ ಇಲ್ಲ,
ಮತ್ತೇನು ಮಾಡ್ಬೇಕು ಕೊಡುವ ನಿಮ್ಮ ಅವನ?
ಏನು ಇಲ್ಲಪ್ಪ. ಯಾಕೆಪ್ಪ ಇಟ್ಟು ಸಿಟ್ಟಿಗೇರಿ?
ನನ್ನ ತಲೆಯೇ ಕೆಟ್ಟೈತೆ ನಿಮ್ಮ ಅವನ. ನನ್ನ ತಲೆನ ಕೆಟ್ಟಿಸಿ ಹೋಗಿದ್ದೀನಿ ನೋಡಿಲ್ಲಿದ್ದ ಸೋದಿದ್ದ ತಲೆನೇ ಕೆಟ್ಟೈತಿದ ನಿಮ್ಮ ಅವನಿ. ಸುಣ್ಣಕಾಯಿ ಮಾರ ಸುದ್ದಿ ತಲೆನೇ ಕೆಡಿಸೋದು ಆನಂದೇವು.
ನಮಸ್ಕಾರ ರೀ ಬೀಗ್ರ. ಅಷ್ಟ್ಯಾಕ್ ನಿಮ್ ಬಾಡ್ಲಿ ತಲಿ BP range ಮಾಡ್ಕೋತೀರಿ?
ಏಯ್
ನೀನು ಎಡವಾಟ ಆಗುವಂತ ಕೆಲಸ ನಿನ್ನ ಮವ ನಿನ್ನ ಮಗಳು ನಿನ್ನೂ ನಾ ಏನು ಮಾಡಲ್. ಬೇಕಾದ್ರೆ ಇಲ್ಲಿ ಎಲ್ಲಾರು ಅದಾರ, ಅಮ್ಮ ಅದಾರ, ಅಕ್ಕ ಅದಾರ, ಎಲ್ಲಾರು ಇಲ್ಲಿ ಕುಂತ ಮಸ್ತರ್ ಸತ್ಯಾಗದಾರ, ಕೇಳ್ಬೇಕಾರ ನಾ ಏನ್ರ ಮಾಡೇನಂದ್ರ.
ಲೇ ನನಗ ಬೀಗ ಅಂತಲೇ ಬೇಕು ನನ್ನ ಮಗನ. ನನ್ನ ಮಗಳ ನಿಂದಿರ್ಸ ಏನು ತಲೆ ಕೆಡ್ಸಾಕತ್ತಿಲ್ಲ ಮಂಗನ ಮಸಡಿ ಅವನ.
ಯಪ್ಪ ಒಂದು ತಟಕ ತಟಕ ಒಡೆದೈತಿ.
ಅಲ್ಲ ಏನ್ ಮಾಡ್ದು ನಿಮ್ಮ ಅವನ್, ಏನ್ ಮಾಡ್ದು ಹೇಳ?
ಯಪ್ಪ ನನ್ನ ಗುಂಡಿ ನನ್ನ ಗಡಿಗೆ ಅಂದೆ.
ಆ ಸುದ್ದ ಆತು ಹೋಗವ ನೀನು. ಏನು ನಿಮ್ಮ ಅವನ? ಹಲೋ ಹೇಳ ಹೇಳ ಹೇಳ.
ಯಪ್ಪ ಗೌಡ್ರ ಫೋನ್ ಹಚ್ಚಾಕತ್ಯಾರು, ನಡಿಯಪ್ಪ ನಾ ಬರ್ತೀನಿ ಮನಿಗೆ.
ತಡಿಲೆ ಹುಡುಗಿ, ಹೋಗಬೇಡ. ಈ ಬಡಿಗೆ ಗಟ್ಟಿ ಐತ್ಲೆ ತುಡುಗಿ, ಈ ಲೆಕ್ಕಾಚಾರ ಸಾಕಿದ ಬೆಡಿಗೆ ಬರ್ತಿಲ್ಲೇ ನಿಮ್ಮ ಮನಿ ಬೇಲೆ ಯಾರ್ಯ?
ಹೋಗ್ಲಿ ತುಪ್ಪು ತುಡುಗ ಮಗನ, ಯಾವ ಬೆಲಿ ಯಾರು ಬಿಗಿಬೇಕಂತ ಮಾಡಿ ಮಗನ. ಇದು ನೋಡಿಲ್ಲ ಸುತ್ತ ಕಳ್ಳಿ ಕಂಪೌಂಡರ್ ಹಂಗೆ ಕಟ್ಸ್ಯಾರ ಮಗನ, ನನಗ ಕಟ್ಸ್ಯಾರ ಮಗನ. ನಾ ಹರಿದವನಿದ್ದಾಗ ಈ ಕಂಪೌಂಡರ್ ಹಾರ್ಯಾರ ಹಾರ್ಯಾರ ಸಿಗದಾಗ ಈ ಪೀಸ್ ಸುಡತ್ ಮಗನ ನನಗ. ಲೇ ಹುಡುಗ ತುಪ್ಪು ತುಡುಗ ನೋಡ್ಕೊಲೆ ನಿನ್ನ ಬಾಡಿ, ನಿನ್ನ ಮೈಯಾಗೈತು ಹೊಲಸು ರಾಡಿ. ನಿನ್ನ ಹತ್ತಿರ ಒಂದು ಗಾಡಿ ನಡಿಲೇ, ನನ್ನ ಮಗಳ ಸೊಂಟ್ರ ಗಾಳಿ ಅದಾಳ.
ಏ ಅಮಾವಾಸ್ಯೆ, ಏನ್ ನಿನ್ನ ಮಗಳ ರೇಟ್ ಬಾಳ ತುಟ್ಟಿ. ಹರ್ತಿ ನೋಡಿಕಿ ಕೆಂಪು ಚುಡಿ ದಾಡ, ಆಮ್ಯಾಲ ಒಮ್ಮನೆ ಒಮ್ಮಲೆ ಉಬ್ಬಿಸ್ತೀನಿ ನಿನ್ನ ಮಗಳ ಬಲೂನ್ ಉಬ್ಸಿದಂಗ ಹೊಟ್ಟಿ.
ಮಗನ ಹೊಟ್ಟಿ.
ಆಮ್ಯಾಲ ಮಗನ ನೀನ ಪೂರ ಕೆಟ್ಲಿ, ಪೂರ ಕೆಟ್ಟಿ.
ಯಾಕೆ ಬಿಡುವಾರ ಮಾಡ್ತಿಲ್ಲ ಬದ್ದಿಕ ಮಾರ್ಯಾವನ? ನೀನೈತಿಲ್ಲ ನಿನ್ನ ಹತ್ತಿರ ಮಣ್ಣು ಹೊಡಿ ನೋಡ್ಲಿ ಮಗನ. ನಾನು ಸುಮ್ಮ ನನ್ನ ಹುಂಡ ಗಾಡಿ ನೋಡ್ಲಿ. ನೀ ಸೀದಾ ಮನೆ ಹಿಡಿಲ್ಲ ಮಂಗನ ಮಗನ, ಸೀದಾ ಮನೆ ಹಿಡಿ.
ನೀ ಹೋಗ್ಲಿ.
ಏ ಹುಡುಗ, ನಮ್ಮಪ್ಪ ಅಂದ್ರೆ ಏನು ತಿರ್ಗಿದೀನಿ, ರಾಜ ಹುಲಿ ಇದ್ದಂಗ ಬೆಂಕಿ.
ನನಗ್ ಗೊತ್ತೈತಳ ನಿಮ್ಮ ಅಪ್ಪ ಎಟ್ ರಾಜಾವಲಿ ಅದ ಅನ್ನೋದ.
ನಿನ್ನವನು ನನ್ನ ಮೇಲೆ ಗಟ್ಟಿ ಮಾತಾಡಕತ್ತಿ ಬರ್ತಿ. ನಡಿಯೋ ನಿಮ್ಮ ಅವ್ನು, ನಡಿ ಹೋಗೋಣ ಮನೆಗ.
ಚೆನ್ನ, ನಾ ಇನ್ ಬರ್ಲ?
ತಡಿಲೆ ಹುಡುಗಿ, ಹೋಗ್ಬೇಡ.
ಮವನಿನ ಮಗಳತಿ ಬರಿ ಪೀಸ, ನಾನೋರ್ದಾಗ ಇತ್ತೋಯಪ್ಪ ಸಣ್ಣ ಕೂಸ. ಏನ ಬೆಳೆಸೈತಿ ಮನಗಂಡ ಮಸ್ತ, ಹುಡುಗಿ ಬರಿ ನೈಸ, ಹೊಡಿಯ ಬ್ಯಾಡ ಚಂಚ. ಮವನಿನ ಮಗಳತಿ ಬರಿ ಪೀಸ, ನೋಡಾಗ ಇತ್ತೋಯಪ್ಪ ಸಣ್ಣ ಕೂಸ. ಮವನಿನ ಮಗಳೈತಿ ಬರಿ ಪೀಸ, ನೋಡಾಗ ಇತ್ತೋಯಪ್ಪ ಸಣ್ಣ ಕೂಸ. ಏನ ಬೆಳೆಸೈತಿ ಮನಗಂಡ ಮಸ್ತ, ಹುಡುಗಿ ಬರಿ ನೈಸ, ನೋಡಿ ಅದೇ ಸೀಸ. ಸೊಂಟ ಐತಿ 36, ಹಾಟ ಐತಿ 46, ಏಜ ಐತಿ 26. ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ, ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ.
ಎಲ್ಲ ಮಗನ ಲೆಕ್ಕಾಚಾರಿ. ಇನ್ 2 ನಿಮಿಷ ತಡ ಮಾಡಿ ಬಂದಿರ ನೋಡ್ತಿದ್ಲಿ ಅಪ್ಪ ನಿನ್ನ ಸುದ್ದಿ, ನಿನ್ನ ಮಗಳ ಸುದ್ದಿ. ಬಣ್ಣದ ಮಾತು ಹೇಳಿ ಬಾಯಾಗ ಬಾಳೆಹಣ್ಣು ಇಟ್ಟ ಬಾವು ಬಲಿ ಹಂಗ ಮಾಡಿ ಇನ್ನು 3 ತಿಂಗಳದಾಗ ಮಾಡ್ತೀನಿ ಅಪ್ಪ, ನಿನ್ನ ತಾತನ್ ಮಾಡ್ತೀನಿ, ತಾತನ್ ಮಾಡ್ತೀನಿ. ಭಾಳ ಎಡವಟ್ಟು ಮಾಡಿದ್ಲಿ ನೀವು, ಎಡವಟ್ಟು ಮಾಡಿದೆ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಕೇಳಿ ಹೂವುಗಳೇ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಕೇಳುವ ಚೆಲುವೆ ಚೆಲುವಿನ ಹೂವೆ, ಸೌಗಂಧ ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ, ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂತೋಷ, ನನ್ನಲ್ಲಿ ತುಂಬಿಕೊಂಡಿದ್ದಂತೆ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಕೇಳುವ ಚೆಲುವೆ ಚೆಲುವಿನ ಹೂವೆ.
ಜಕಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಕಬಾಳ ನನ್ನೂರ.
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಗೊಂಡಾಕಿ ಬಾದಳಲ್ಲಿ ಬಲು ದೂರ, ನಾ ಬಾಳ ಹಚ್ಚಗೊಂಡಾಕಿ ಬಾದಳಲ್ಲಿ ಬಲು ದೂರ. ಜಗ ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಗ ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಗೊಂಡಾಕಿ ಬಾದಳಲ್ಲಿ ಬಲು ದೂರ, ನಾ ಬಾಳ ಹಚ್ಚಗೊಂಡಾಕಿ ಬಾದಳಲ್ಲು ಬಲು ದೂರ.
ಚೇ ಚೇ ಚೇ, ಬಾಂಡೆ ಬೇಕೇನ್ರಿ ಬಾಂಡೆ? ಹಿತ್ತಾಳಿ ಜರ್ಮನಿ ಟೀಲ ಯಾರಿಗ್ ಬೇಕ್ರಿ? ಸಟ್ ಸಟ್ ಬರೀ ಪಟ್ಟು ಪಟ್ಟು ಕೊಡ್ ಕಳಿಸ್ತೀವ. ಆಕಾರ ನಾಳೆ ಕಬ್ಬಿನ ಸೀಸನ್ದಾಗ ಸಾಂಬಾರ್ ಹಾಕೊಂಡ್ ಹೋಗ ಕ್ಯಾನ್ ಇಲ್ಲ ಅಂತೀರಿ, ಗಂಡ್ಗಳು ರೊಟ್ಟಿ ಕಟ್ಟಿ ಕೊಡಲ್ಲ ಕ್ಯಾನ್ ಕೊಡ್ಲಿಕ್ಕ ಅಂತೀರಿ. ಸಟ್ ಸಟ್ ಬರ್ರಿ ಯಾಕಾರ ಹಂಗ ಸುಮ್ನೆ ನೋಡ್ಕೋತ ಕುಂತಿರ್ಲ. ಪಟ್ ಪಟ್ ಬಂದ್ ವ್ಯಾಪಾರ ಮುಗಿಸ್ಕೊಂಡ್ ಹೋಗ್ಬರ್ರಿ. ಹಳಿ ಕೊಟ್ಟ ಹೊಸ ಹೋಯ್ ಬರ್ರಿ. ಯಾರಿಗ್ ಬೇಕ್ರಿ? ಸಟ್ ಸಟ್ ಬರ್ರಿ, ಪಟ್ ಪಟ್ ವ್ಯಾಪಾರ ಮುಗಿಸ್ಕೊಂಡ್ ಹೋಗ್ಬರ್ರಿ.
ಹಲೋ ಅಂತಮ್ಮ, ಯಾಕೆ ಬಾಳ ಹೊತ್ತಾತನ ಇಲ್ಲಿಂತ?
ನಿಮ್ಮ ಊರ್ ತನಕ.
ಯಾಕ್ರಿ ತಮರ?
ಯಾಕಂದ್ರ ಇಲ್ಲೊಂದು ಮೊಸರು ಮಾರು ಬುಲ್ಬುಲ್ ಬರ್ತಾನಂದಿತ್ತು, ಅದಕ್ಕೆ ಏನಾರ ಕಾಕೊಂತ ಅಂತ ಕೇಳಿನ.
ಈ ಗಿರಾಕಿಗೂ ಆ ಮೊಸರು ಮಾರು ಹುಡುಗಿ ಹುಚ್ಚಿಡ್ದಂಗ ಕಾಣಿಸ್ತೈತಪ್ಪ. ರೀ ಅಣ್ಣವ್ರ, ಅಂತ ವಯಸ್ಸಿಗೆ ಬಂದ ಹುಡುಗಿಯಾರ ಸುದ್ದಿ ತೆಗಿಬೇಡ್ಲಿ, ತೆಗಿಬೇಡ.
ಯಾಕೋ ದೋಸ್ತ, ಯಾಕೆ ತೆಗಿಬಾರ್ದು? ಹೆಂಗ ವಯಸ್ಸ ಈಗ ತೆಗಿಲ್ಲ, ನಾಳೆ ಮುದುಕ ಅದನ್ನ ತೆಗಿತೀನಿ ಮತ್ತ.
ಅಲ್ಲಲ್ಲಿ ಅಂತ ವಯಸ್ಸಿಗೆ ಬಂದ ಹುಡುಗಿಯಾರ ಸುದ್ದಿ ನೀನು ಅವ್ರಿಗೆ ಬಾಂಡೆ ಮಾರೋದ್ ಬಿಟ್ಟ ಮೊಸರು ಮಾರೋ ಹುಡುಗಿಯಾರಿಗೆ ಏನಕ್ಕೆ ಏನಾರ ಮಾತಾಡಿದ ಅಂದ್ರಲ್ಲಿ ನಿನಗ ಅಡ್ಡ ತಿಡ್ಡ ಅಡ್ಡ ತಿಡ್ಡ ಬರೀ ಐತಾರ್ಲಿ, ಬರೀ ಐತಾರ.
ದೋಸ್ತ, ಅಡ್ಡ ತಿಡ್ಡ ಬೆಕ್ಕಾದಂಗ ಹೇಳಿಲ್ಲ. ನಾವೊಮ್ಮೆ ಹುಡುಗಿ ನೋಡಿದ್ದೆ ಅಂದ್ರ ಇಲ್ಲೇ ಜಕಬಾ ಊರ್ ಕಬ್ಬಿನ ಪಡಕ್ ಎತ್ಕೊಂಡು ಹೋಗಲ್ಲ, ಎತ್ಕೊಂಡು ಹೋಕ್ಕನ.
ಏ ಬಾಳ ಆತ್ ಬಿಡ್ಲಿಯಪ್ಪ ನಿಂದು. ಒಮ್ಮೆ ನೀ ಆ ಹುಡುಗಿ ನೋಡಿದೆ ಅಂದ್ರ ನಿಮ್ದು ಐತ್ಲಾ ಅಲ್ಲಿ ಬಸ್ನಳದಾಗಿಂದ ರೋಡ್ ಕಡೆ 1 ಎಕರೆ ಹೊಲ ಐತ್ಲಾ ಅಲ್ಲಿ, ಅದನ್ನ ಹಚ್ಬೇಕಾಗತ್ಲಿಯಪ್ಪ. ನೋಡಿ ವಿಚಾರ ಮಾತಾಡ್ಲಿ, ಮುಂದೆ ಕುಂತ ಮಂದಿ ಮೊದ್ಲ ಸುಮಾರು ಮಂದಿ ಐತಿ, ನೋಡ್ಕೊಂಡ್ ವಿಚಾರ ಮಾಡ.
ಲೇ ದೋಸ್ತ, ಮನಿಂದ ಹೊಲ ಕಲ್ಲಲಾಕತ್ತ, ಅದು ಬ್ಯಾಡ. ತರ ಬಂದ್ ಎಕರೆ ಸಿಡ್ದ ಐತೆ ಹೋಗಲೇ. ಆದ್ರ ಅದೊಂದ್ ಎಕರೆ ಆದ್ರೂ ಬಗೆಹರಿತೆ. ಈ ವರ್ಷ ಏನು ಬಿಸಿ ಗ್ಯಾಂಗ್ನಾಗ ಏನ್ ದುಡ್ದಲ್ಲ, ಒಟ್ಟು ಅಡ್ವಾನ್ಸ್ ಹೋಲೆ. ಆರ್ ನಾ ಯಾರು ಅನ್ನೋದು ಗೊತ್ತೈತ್ಲ ನಿನಗ?
ಆದ್ರೂ ಹುಡುಗ ಏನು ಉಪಯೋಗ ಇಲ್ಲ ಅನ್ನಿಸ್ತತೆ. ಎಲ್ಲಾ ಕೊಡ್ದಾನಂತ, 1 ಎಕರೆ ಹೊಲಾನು ಕೊಡ್ದಾನಂತ, ಕಬ್ಬಿನ ಗ್ಯಾಂಗ್ನ ಅಂದ್ರ ರೊಕ್ಕನೂ ಹೋಗ್ಲಿ ಅಂತಾನಂತ.
ಎಲ್ಲ ಹೋಲೆ ದೋಸ್ತ, ಎಲ್ಲ ಹೋಲೆ, ಏನಾಗೋದೈತೆ?
ಮುಂದೆ ಏನ್ಲೇ ಜೀವನ? ನೀ ಯಾರು ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ ಅಲ್ಲಿ. ಈ ಜಗಬಾಳ್ ಊರಾಗ ಬಾಂಡೆ ಮಾರೋ ರನ್ ಅಂತಲೇ ನಾ ಯಾರು ಅನ್ನೋದು ನಿನಗೆ ಗೊತ್ತಿಲ್ಲ ಲೇ. ಒಂದ್ ಸ್ವಲ್ಪ ವಿಚಾರ ಮಾಡಿ ಹೇಳಿ, ವಿಚಾರ ಮಾಡಿ ಹೇಳ.
ಹಗ್ಗೋ ದೋಸ್ತ, ವಿಚಾರ ಮಾಡಾಕೇನ? ಯಾದ್ರು ಬಿದ್ರು ಜಕ್ಬಾರ್ ರಾಯಣ್ ಸರ್ಕಲ್ದಾಗ ಚಡ್ಡ್ಯಾ ಕಾಲ್ ಸಿಗಿಸ್ಕೊಂಡ್ ನಿಂತಿರ್ತೀವ, ಅಟ್ಟು ಗೊತ್ತಿಲ್ಲ. ಜಕಬಾದಾಗ ಕಾಯ್ಪೇಲಿ ಮಾರು ಚಣ್ಣ ಅಂತ ಇರ್ಲಿ ಚಣ್ಣ. ಮುಂದ ಇಲ್ಲೇ ಚುಂಚನೂರ್ ಸಂತಿಗೆ ಹೋಗ್ಯ ನಮ್ ವ್ಯಾಪಾರ ಮಾಡ್ಕೊಂಡಂತ ಬಾ. ಆ ಮ್ಯಾಲ ಚಿಟಗುಬ್ಬಿ ಚಣ್ಣಿ ನಮ್ಮ ಬಲ ಕೆಡ್ಕೊಂಡ ಇದೇ ದುರ್ಗಮ್ಮನ ಜಾತ್ರೆಗೆ ಹೆಗಲ ಮ್ಯಾಗ ಹಾಕೊಂಡ್ ಜಾತ್ರೆ ಮಾಡಿ ಬರೋಣಂತ ದೋಸ್ತ, ಜಾತ್ರೆ ಮಾಡೋಣಂತ.
ಆತ್ ಬಿಡು ದೋಸ್ತ, ನೀ ಇಟ್ಟು ಹೇಳ್ತನಂದ್ರ ಆಕಿನ ಹಿಂಗೆ ಹಂಗ ಅಲ್ಲ, ಕೈಯಾಡ್ಸಿ ಕೈ ಬಿಡುಣ. ಹಾರಿ ಒಂಟೈತೆ ನನ್ನ ಪಾರಿವಾಳ ದೋಸ್ತ, ನನ್ನ
ನನ್ನ ಪಾರಿವಾಳ,
ನನ್ನ ಪಾರಿವಾಳ ಹಗಲು ರಾತ್ರಿ ಚಿಂತಕ ನಿಂತದು ನನ್ನ ಪಾರಿವಾಳ, ಹಗಲು ರಾತ್ರಿ ಚಿಂತಕ ನೋಡಿದೆ ನನ್ನ ಪಾರಿವಾಳ, ಹಾರಿ ಹೋತೋ ಗೆಳೆಯ ಎಂದ ನನ್ನ ಪಾರಿವಾಳ, ಹಾರಿ ಹೋತೋ ಗೆಳೆಯ ಎಂದ ನನ್ನ ಪಾರಿವಾಳ, ಅಕ್ಕಿಯ ಚಿಂತೆಗೆ ನಿಂತದ ಮುಗ್ದೈತಿ ನನ್ನ ದಾರ.
ಪಾರಿವಾಳ.
ಅಕಿಯ ಚಿಂತಗ ಮುಗಿದು ಹೋಗಿ ನನ್ನ ಬಾರ.
ಗೆಳೆಯ ಬರುವಂತ ನಾವು ಹೋಗೋಣ.
ನಡೆಯೋ ಸಂಗಣ, ಬಾಳತದ, ನಡಿ ಹೋಗೋಣ.